ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇಂದಿನ ನಮ್ಮ ಯೂಟ್ಯೂಬ್ ಸಂಚಿಕೆಯಲ್ಲಿ ನಾವು ಒಬ್ಬ ಮಹಾನ್ ಋಷಿ, ಕವಿ ಕುಲ ತಿಲಕ ಮತ್ತು ಆದಿಕಾವ್ಯ ರಾಮಾಯಣದ ಕರ್ತೃ ಮಹರ್ಷಿ ವಾಲ್ಮೀಕಿ ಅವರ ಜೀವನ ಪಯಣವನ್ನು ತಿಳಿಯಲಿದ್ದೇವೆ. ಅವರ ಜೀವನ ಕತೆ ನಮ್ಮೆಲ್ಲರಿಗೂ ಪ್ರೇರಣೆ ನೀಡುವಂಥದ್ದು. ಬನ್ನಿ, ಅವರ ಕಥಾ ಜಗತ್ತಿನ ಕಡೆ ಹೋಗೋಣ. ಮಹರ್ಷಿ ವಾಲ್ಮೀಕಿ ಅವರ ಪೂರ್ವದ ಹೆಸರು ರತ್ನಾಕರ. ಅವರು ಕಳ್ಳತನ ಮತ್ತು ದರೋಡೆಗಳನ್ನು ಮಾಡುತ್ತಾ ತಮ್ಮ ಕುಟುಂಬವನ್ನು ಪೋಷಿಸುತ್ತಿದ್ದರು. ಒಮ್ಮೆ ಅವರು ನಾರದ ಮಹರ್ಷಿಗಳನ್ನು ದರೋಡೆ ಮಾಡಲು ಪ್ರಯತ್ನಿಸುತ್ತಾರೆ. ಆಗ ನಾರದರು, ಯಾಕೆ ಹೀಗೆ ಮಾಡುತ್ತಿದ್ದೀಯಾ? ಈ ಪಾಪದ ಫಲವನ್ನು ನಿನ್ನ ಕುಟುಂಬ ಹಂಚಿಕೊಳ್ಳುತ್ತದೆಯೇ? ಆಗ ರತ್ನಾಕರ ಹೇಳುತ್ತಾರೆ, ಖಂಡಿತ ಹಂಚಿಕೊಳ್ಳುತ್ತದೆ. ಅವರ ಸಲುವಾಗಿಯೇ ನಾನು ಈ ಕೆಲಸ ಮಾಡುತ್ತಿದ್ದೇನೆ. ಆಗ ನಾರದರು ಹೇಳುತ್ತಾರೆ, ಹಾಗಾದರೆ ಹೋಗಿ ಅವರನ್ನೇ ಕೇಳಿಕೊಂಡು ಬಾ. ರತ್ನಾಕರ ಮನೆಗೆ ಹೋಗಿ ತನ್ನ ಹೆಂಡತಿ ಮಕ್ಕಳನ್ನು ಕೇಳಿದಾಗ ಅವರು ಪಾಪದ ಫಲವನ್ನು ಹಂಚಿಕೊಳ್ಳಲು ನಿರಾಕರಿಸುತ್ತಾರೆ. ಇದು ರತ್ನಾಕರನಿಗೆ ದೊಡ್ಡ ಆಘಾತ ನೀಡುತ್ತದೆ. ರತ್ನಾಕರನಿಗೆ ತನ್ನ ತಪ್ಪು ಅರಿವಾಗುತ್ತದೆ. ಅವನು ನಾರದರ ಬಳಿ ಬಂದು ಪಶ್ಚಾತ್ತಾಪ ಪಡುತ್ತಾನೆ. ನಾರದರು ಅವನಿಗೆ ರಾಮನಾಮ ಜಪಿಸಲು ಹೇಳುತ್ತಾರೆ. ರತ್ನಾಕರ ನಾರದರು ಹೇಳಿದಂತೆ ರಾಮ ರಾಮ ಎಂದು ಜಪಿಸುತ್ತಾ ತೀವ್ರ ತಪಸ್ಸಿನಲ್ಲಿ ತೊಡಗುತ್ತಾನೆ. ಅವನು ಎಷ್ಟೊಂದು ನಿಷ್ಠೆಯಿಂದ ತಪಸ್ಸು ಮಾಡುತ್ತಾನೆಂದರೆ ಅವನ ಸುತ್ತ ಮಣ್ಣಿನ ಹುತ್ತ ಬೆಳೆಯುತ್ತದೆ. ವಲ್ಮೀಕ ಎಂದರೆ ಹುತ್ತ. ಹುತ್ತದಿಂದ ಹೊರಬಂದ ಕಾರಣ ಅವನಿಗೆ ವಾಲ್ಮೀಕಿ ಎಂಬ ಹೆಸರು ಬರುತ್ತದೆ. ದೀರ್ಘ ತಪಸ್ಸಿನ ನಂತರ ಬ್ರಹ್ಮದೇವರು ಪ್ರತ್ಯಕ್ಷರಾಗಿ ವಾಲ್ಮೀಕಿಗೆ ಜ್ಞಾನ ಮತ್ತು ಕಾವ್ಯ ರಚಿಸುವ ಶಕ್ತಿಯನ್ನು ನೀಡುತ್ತಾರೆ. ಒಮ್ಮೆ ವಾಲ್ಮೀಕಿ ಮಹರ್ಷಿ ತಮಸ ನದಿಯ ತೀರದಲ್ಲಿ ವಿಹರಿಸುವಾಗ ಬೇಡನೊಬ್ಬ ಕ್ರೌಂಚ ಪಕ್ಷಿಗಳ ಜೋಡಿಯಲ್ಲಿ ಒಂದನ್ನು ಕೊಲ್ಲುವುದನ್ನು ನೋಡುತ್ತಾರೆ. ಇನ್ನೊಂದು ಪಕ್ಷಿ ತನ್ನ ಸಂಗಾತಿಯನ್ನು ಕಳೆದುಕೊಂಡು ವಿಲವಿಲ ಒದ್ದಾಡುತ್ತದೆ. ಈ ದೃಶ್ಯವನ್ನು ನೋಡಿ ವಾಲ್ಮೀಕಿ ಹೃದಯ ಶೋಕದಿಂದ ತುಂಬಿ ಹೋಗುತ್ತದೆ. ಆ ಶೋಕವೇ ಮಾ ನಿಷಾದ ಪ್ರತಿಷ್ಠಾಂ ತ್ವಮಗಮಃ ಶಾಶ್ವತೀಹ ಸಮಃ ಯತ್ ಕ್ರೌಂಚ ಮಿಥುನಾದೇಕ ಮವಧಿ ಕಾಮಮೋಹಿತಂ ಎಂಬ ಶ್ಲೋಕವಾಗಿ ಹೊರಹೊಮ್ಮುತ್ತದೆ.
ಇದು ಸಂಸ್ಕೃತ ಸಾಹಿತ್ಯದ ಮೊದಲ ಶ್ಲೋಕ ಎಂದು ಪ್ರಸಿದ್ಧವಾಗಿದೆ. ಬ್ರಹ್ಮದೇವರು ಮತ್ತೊಮ್ಮೆ ಕಾಣಿಸಿಕೊಂಡು ರಾಮಾಯಣ ಕಾವ್ಯವನ್ನು ಬರೆಯುವಂತೆ ವಾಲ್ಮೀಕಿಗೆ ಆದೇಶಿಸುತ್ತಾರೆ. ರಾಮನ ಸಂಪೂರ್ಣ ಜೀವನ ಕತೆ ಅವರಿಗೆ ಸ್ಮರಿಸುತ್ತದೆ. ಸೀತಾದೇವಿ ರಾಮಚಂದ್ರನಿಂದ ತ್ಯಜಿಸಲ್ಪಟ್ಟಾಗ ವಾಲ್ಮೀಕಿ ಮಹರ್ಷಿಗಳು ತಮ್ಮ ಆಶ್ರಮದಲ್ಲಿ ಅವರಿಗೆ ಆಶ್ರಯ ನೀಡುತ್ತಾರೆ. ಅಲ್ಲಿಯೇ ಲವಕುಶರು ಜನಿಸಿ ಬೆಳೆಯುತ್ತಾರೆ. ವಾಲ್ಮೀಕಿ ಲವಕುಶರಿಗೆ ರಾಮಾಯಣವನ್ನು ಕಲಿಸುತ್ತಾರೆ. ಅವರು ಆ ಕಾವ್ಯವನ್ನು ಕಂಠಪಾಠ ಮಾಡಿ ಸಂಗೀತದೊಂದಿಗೆ ಹಾಡಲು ಕಲಿಸುತ್ತಾರೆ. ಅಶ್ವಮೇಧ ಯಾಗದ ಸಮಯದಲ್ಲಿ ಲವಕುಶರು ರಾಮನ ಸಭೆಯಲ್ಲಿ ರಾಮಾಯಣವನ್ನು ಹಾಡುತ್ತಾರೆ. ತಮ್ಮದೇ ಕಥೆಯನ್ನು ಕೇಳಿದ ರಾಮಚಂದ್ರ ತೀವ್ರ ಭಾವುಕರಾಗುತ್ತಾರೆ ಮತ್ತು ಲವಕುಶರು ತನ್ನ ಮಕ್ಕಳೆಂದು ತಿಳಿಯುತ್ತಾರೆ. ವಾಲ್ಮೀಕಿ ಮಹರ್ಷಿಗಳು ಕೇವಲ ಕವಿ ಮಾತ್ರವಲ್ಲ, ಬದಲಾದ ಜೀವನಕ್ಕೆ ಅಪ್ಪಟ ಉದಾಹರಣೆ. ಅವರ ಕತೆ ಯಾವುದೇ ವ್ಯಕ್ತಿ ತಮ್ಮ ತಪ್ಪನ್ನು ತಿದ್ದಿಕೊಂಡು ಮಹಾನ್ ವ್ಯಕ್ತಿಯಾಗಬಹುದು ಎಂಬುದಕ್ಕೆ ಸಾಕ್ಷಿ. ಅವರು ರಚಿಸಿದ ರಾಮಾಯಣ ಆದರ್ಶ ಜೀವನ ಮೌಲ್ಯಗಳು, ಧರ್ಮ, ನೀತಿ ಮತ್ತು ಪ್ರೀತಿಯನ್ನು ಸಾರುತ್ತದೆ. ಇದು ಇಂದಿಗೂ ಪ್ರಪಂಚಾದ್ಯಂತ ಓದಲ್ಪಡುವ ಮಹಾಕಾವ್ಯವಾಗಿದೆ. ಮಹರ್ಷಿ ವಾಲ್ಮೀಕಿ ಅವರ ಜೀವನ ಮತ್ತು ಅವರ ಕೊಡುಗೆ ಸದಾ ಸ್ಮರಣೀಯ. ಅವರ ಕತೆ ನಮ್ಮೆಲ್ಲರಿಗೂ ಸದಾ ಸ್ಫೂರ್ತಿಯಾಗಿ ಉಳಿಯುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.